ಏನು ಕ್ರಮಗಳು?
ನಮಸ್ಕಾರ. Keni ಬಂದರು ವಿಚಾರ ಸಂಬಂಧಪಟ್ಟಂಗೆ ಫೀಸಿಬಿಲಿಟಿ ಸ್ಟಡಿಯನ್ನು JSW company Tata ಕನ್ಸಲ್ಟಿಂದ ನಡೆಸ್ತಾ ಇದೆ. ಮ್ಯಾರಿಟೈಮ್ ಬೋರ್ಡ್ ಆಫ್ ಕರ್ನಾಟಕಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಧ್ಯಕ್ಷತೆ ಇರ್ತಾರೆ, ಚೀಫ್ ಸೆಕ್ರೆಟರಿ ಮೇಡಮ್ ಅದಕ್ಕೆ ಮೆಂಬರ್ ಇರ್ತಾರೆ. ಇನ್ವೆಸ್ಟ್ ಕರ್ನಾಟಕದಲ್ಲಿ ಕಳೆದ 10 ವರ್ಷದಿಂದಲೇ ಈ ಪ್ರಾಜೆಕ್ಟನ್ನ ಅವರು ಪ್ರೈವೇಟ್ ಅವರು ದುಡ್ಡು ಹಾಕಿ port, Commercial port ನ ಅಭಿವೃದ್ಧಿ ಮಾಡೋದಂತ ಅವರು ಮಾಡಿದ್ದಾರೆ. ಇದಾದ ನಂತರ ಅದಕ್ಕೆ 460 ಎಕರೆ ಸಂಬಂಧ SEZ ಅಂದರೆ ಸ್ಪೆಷಲ್ ಎಕನಾಮಿಕ್ ಝೋನ್ ಅಂತ ಏನು ಸಮುದ್ರದಲ್ಲೇ ಅವರು ಆ ಬಂದರನ್ನು ನಿರ್ಮಾಣ ಮಾಡಿ ಅಲ್ಲೇ ಹೋಲ್ಡಿಂಗ್ ಏರಿಯಾ ಮತ್ತು ಇಟ್ಕೊಂಡು ಅದಕ್ಕೆ ತಿರ್ಗಾ Ankola ಮತ್ತು ಹುಬ್ಳಿ ಮಾರ್ಗ ಏನು ರೈಲ್ವೆ ಲೈನ್ ಇದೆ ಫೀಸಿಬಿಲಿಟಿ ಅದನ್ನು ತಂದು ಅದಕ್ಕಾದ 170 ಎಕರೆಸ್ ಅದಕ್ಕೆ ಒಂದು ಲ್ಯಾಂಡ್ ಅಕ್ವಿಜಿಷನ್ ಮಾಡಿ ಪೋರ್ಟಿನ ಅಭಿವೃದ್ಧಿ ಮಾಡಬೇಕಂತ ಅವರು ಒರಿಜಿನಲ್ ಪ್ಲಾನ್ ಅಲ್ಲಿ ಇದೆ. ಆ ಪ್ಲಾನ್ ಗೌರ್ಮೆಂಟ್ ಆಫ್ ಕರ್ನಾಟಕದಲ್ಲಿ ಅಪ್ರೂವಲ್ ಆಗಿ ಮ್ಯಾರಿಟೈಮ್ ಬೋರ್ಡ್ ಅಲ್ಲಿ ಅಪ್ರೂವಲ್ ಆಗಿ ಈಗಾಗಲೇ CEO maritime board Jayaram Rayapura ಸಾಹೇಬರು ಬಂದು ತಮ್ಮೆಲ್ಲ ಹತ್ರ ಎಲ್ಲ ಮಾತಾಡ್ಬಿಟ್ಟು ಹೋಗಿದ್ದಾರೆ. ಈಗ ಅವರು ಫೀಸಿಬಿಲಿಟಿ ಸ್ಟಡಿ ಮಾಡೋದಕ್ಕೆ ಸಮುದ್ರದಲ್ಲಿ ಅವರು ಬೋರಿಂಗ್ ಪಾಯಿಂಟ್ ಒಂದು 19 20 ಬೋರಿಂಗ್ ಪಾಯಿಂಟ್ಸ್ ಒಂದು 3 ತಿಂಗಳ ಗಂಟ ಅವರು ಅಧ್ಯಯನ ಮಾಡಬೇಕಾಗಿತ್ತು ಸಮುದ್ರದ ಒಳಗಡೆ. ಅದಕ್ಕೆ ಅವರು ಅಲ್ಲಿ ಅವತ್ತಿನ ಮೀನುಗಾರರು ನಮಗೆ ಮಾಹಿತಿ ಕೊಡ್ತಾ ಇದೆ ಅಂತ ಹೇಳಿ ಅವತ್ತು ಅವರು protest ಮಾಡಿದ್ದು ನಿಜ. ಹಾಗಾಗಿ ಅವತ್ತು ನಾವು ಮತ್ತೆ ಜಿಲ್ಲಾಧಿಕಾರಿಗಳು, ಮಾನ್ಯ ಶಾಸಕರಾದಂತಹ ಸತೀಶ್ ಸೈಲ್ ಸಾಹೇಬರು ಬಂದು ಅವರ ಮನವನ್ನು ಉಳಿಸಿ ಈ ತರ ಪ್ರಾಜೆಕ್ಟ್ ಇದೆ. ಇದು ಒಂದು ಸುಳ್ಳು ಸುದ್ದಿ ಬಂದಿತ್ತು, 495 ಎಕರೆ ಅಲ್ಲಿರುವಂಥ ಮೀನುಗಾರರು ನಾವು ತಗೊಂತೀವಿ, ಮತ್ತೆ ಕೇನಿನಲ್ಲಿ ಮತ್ತೆ ಆ ಕಡೆ ಏನು ಪ್ಲೇಸಸ್ ಇದೆ ಎಲ್ಲ ಬೀಚ್ ಎಲ್ಲ ಯಾವುದು ಈ ಪೋರ್ಟಿಗೆ ಹೋಗುತ್ತೆ ಅಂತ ಹೇಳಿ ಅದು ವಾಟ್ಸಪ್ ಮುಖಾಂತರ ಅಥವಾ ನ್ಯೂಸ್ ಪೇಪರ್ ಮುಖಾಂತರ ಸ್ವಲ್ಪ ಆ ಸಮುದ್ರದ ಒಳಗಡೆ ಅನ್ನೋದು ನ್ಯೂಸು ಭೂಮಿನಲ್ಲಿ ಅನ್ನೋದು ಬಂತಲ್ಲ, ಹಾಗಾಗಿ 100% ಎಲ್ಲ ಮೀನುಗಾರರು ಆತಂಕದಲ್ಲಿ ಇದ್ರು. ಹಾಗಾಗಿ ನಾವು ಹೋಗಿ ಅವ್ರ ಮನವೊಲಿಸಿ ಅವತ್ತೇ Ankola ತಹಶೀಲ್ದಾರ್ ಆಫೀಸಲ್ಲಿ ಒಂದು ಪಬ್ಲಿಕ್ ಮೀಟಿಂಗ್ ನ ಕರೆದು ಯಾರು ಕಂಪನಿಯವರು ಇದ್ದಾರೆ, JSW ಕಂಪನಿಯವರು ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ನಾನು ಮಾನ್ಯ ಮತ್ತೆ ಉಳ್ವೇಕರ್ ಸಾಹೇಬರು, MLC ಅವರು, MLA ಅವರೆಲ್ಲ ಬಂದು ಪಬ್ಲಿಕ್ ಏನೇನು ಸಮಸ್ಯೆಗಳು ಏನಿದೆ, ಅವ್ರ ಡೌಟ್ಸ್ ಏನಿದೆ ಅಂತ ಹೇಳಿ ಕಂಪ್ನಿ ಕಡೆಯಿಂದ ನಾವೆಲ್ಲ ಬುಕ್ಲೆಟ್ಸ್ ಮತ್ತೆ ಏನು ಪ್ರಾಜೆಕ್ಟ್ ಡೀಟೇಲ್ಸ್ ಇದೆ ಅಲ್ಲಿ ಗಂಟ ಯಾರು ಪಬ್ಲಿಕ್ ಕೊಟ್ಟಿರ್ಲಿಲ್ಲ, ನಾವು ಅವನ್ನೆಲ್ಲ ಕೊಟ್ಟು ತಹಶೀಲ್ದಾರ್ ಕಡೆಯಿಂದ ನಾವೆಲ್ಲರೂ ಡಿಸ್ಟ್ರಿಬ್ಯೂಟ್ ಮಾಡಿಸಿದ್ವಿ. ಅದಾದ ನಂತರ ನಾವು ತುಂಬಾ ಜನ ಲೀಡರ್ಸ್ ಅವರು ಆತ್ಮ ಸಮಾಲೋಚನೆ ಮಾಡಿ ಎಲ್ಲ ಹೇಳಿದ್ರು, ನಾವು 1000 ಮೀಟ್ಸ್ ತಗೊಂಡು ಬೋಟ್ಗಳು ತಂದು ಆ ಬಾರ್ಜ್ನ ನಾವು ಅಟ್ಯಾಕ್ ಮಾಡ್ತೀವಿ, Keni ಬಂದರು ಮಾಡೋದಕ್ಕೆ ನಾವು ಬಿಡಲ್ಲ ಅಂತ ಹೇಳಿದ್ರು. ಅದೆಲ್ಲ ಸರಿ ಇದೆ, ಬಟ್ ಅಂತ ಇದೆ. ಈಗ ಅದು ಫೀಸಿಬಿಲಿಟಿ ಸ್ಟಡಿ ನಡೆದ ನಂತರ ಪಬ್ಲಿಕ್ ಹಿಯರಿಂಗ್ ಆಗುತ್ತೆ. ಅಲ್ಲಿರುವಂಥ ಪ್ರತಿಯೊಬ್ಬರು ಸಹ ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರಿಗೆಲ್ಲ ಮಾತಾಡೋದಂಥದ್ದು. ಮತ್ತೆ ಗ್ರೀನ್ ಟ್ರಿಬ್ಯುನಲ್ ಇದೆ, ಹೈಕೋರ್ಟ್ ಇದೆ. ಅದಾದ ನಂತರ ಸಿಯಾ ಅಂತ ಅಂದ್ರೆ ಈ ಸ್ಪೆಷಲ್ ಎಕನಾಮಿಕ್ ಝೋನ್ನ ಏನು ಅಧ್ಯಯನ ಮಾಡುವಂಥ CI ಇದೆ. ಲೈಕ್ ಏನು ಕಾಸರಗೋಡು ಬಂದರಲ್ಲಿ ಏನು 14 ವರ್ಷ ನಡೀತಾ ಇತ್ತು, ಅಷ್ಟು ಪ್ರೊಸೆಸ್ ಇದೆ. ಅದಾಗ ಗಂಟ ಯಾವುದೇ ಒಂದು ಒಂದು ಅಡಿಪಾಯನೂ ಸಹ ಅಲ್ಲಿ ಆಗೋದಕ್ಕೆ ಸಾಧ್ಯ ಇಲ್ಲ. ಪ್ಲಸ್ ಫೀಸಿಬಲ್ ಸ್ಟಡಿನ ನಡೆಸಬೇಕಾಗಿದ್ದು ಜಿಲ್ಲಾಡಳಿತ. ಸೊ ಜಿಲ್ಲಾಡಳಿತಕ್ಕೆ ಮ್ಯಾರಿಟೈಮ್ ಬೋರ್ಡ್ ನಿರ್ದೇಶನ ನೀಡಿದೆ. ಸೊ ನಾವು ಅಲ್ಲಿ ಈಗ ಮೀನುಗಾರರೆಲ್ಲ ಆತಂಕದಲ್ಲಿರೋದ್ರಿಂದ ಅದನ್ನ ಡೌಟ್ಸ್ ಕ್ಲಾರಿಫೈ ಮಾಡಬೇಕು ಒಂದು. ಎರಡನೇದು, ಅಲ್ಲಿ ಶಾಂತ ಭದ್ರತಾ ಆಗಬಾರ್ದು. ಲಾಸ್ಟ್ ಟೈಮ್ ನಾವೆಲ್ಲ ನಾವು ಸಮುದ್ರದಲ್ಲಿ ಹಾಕ್ತೀವಿ, ಸಮುದ್ರದಲ್ಲಿ ಹೋಗ್ತೀವಿ ಅಂದ್ರೆ ನಾವೆಲ್ಲ ಅವ್ರನ್ನ ರಕ್ಷಣೆ ಮಾಡ್ಕೊಂಡು ಬಂದ್ವಿ. ಮೀನುಗಾರರಿಗೆ ಎಲ್ಲರಿಗೂ ಸಹ ಈ ತರ ಪ್ರಾಜೆಕ್ಟ್ ಇದೆ, ನೀವು ಆತಂಕ ಪಡುವಂತ ಅವಶ್ಯಕತೆ ಇಲ್ಲ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ತಿಳಿಸಿದ್ರು, ನಾವು ಹೇಳಿದ್ವಿ. ಈಗ ಅವರು ಇಲ್ಲಿ ಕಾರವಾರದಿಂದ ಹಿಡಿದು ಮತ್ತೆ ನಮ್ಮ ಭಟ್ಕಳದ ತದಡಿ ಗಂಟ ಎಲ್ಲ ಮೀನುಗಾರರಿಗೆ ಹತ್ರ ಹೋಗಿ, ಇಲ್ಲ ನಾವು ಆ ಬಾರ್ಜ್ ಏನಿದೆ ಅಲ್ಲಿಂದ ಹೋಗಬೇಕು, ಅದಕ್ಕೆ ನಾವು 1,000 ಬೋಟ್ಗಳು ತಗೊಂಡು ಹೋಗಿ ಅವ್ರ ಮೇಲೆ ಅಟ್ಯಾಕ್ ಮಾಡೋಣ ಅಂತ ಹೇಳಿ ಎಲ್ಲ ನಮಗೆ ಗುಪ್ತ ಮಾಹಿತಿ ಸಿಕ್ಕಿತ್ತು. ಹಾಗಾಗಿ ಅದು ಆಗೋದು ಬೇಡ ಸಮುದ್ರದಲ್ಲಿ ಅಂತ ಹೇಳಿ ನಾವು ಸಮುದ್ರದಲ್ಲಿ ಮೀನುಗಾರರಿಗೆ ಯಾವುದೇ ತೊಂದರೆ ಆಗ್ತಿಲ್ಲ. 144 ಸೆಕ್ಷನ್ ಆಗಿದ್ದು 4 ಜನ ಗುಂಪು ಕೂಡಬೇಡ್ರಿ, ಆಯುಧಗಳು ತಗೊಬರ್ಬೇಡ್ರಿ, ಬಾರ್ಜಿಗೆ ತೊಂದರೆ ಮಾಡಬೇಡಿ ಅಂತ ಮೇಡಮ್ ಅವರು ಆದೇಶ ಮಾಡಿರೋದು. ಮೀನುಗಾರರಿಗೆ ತೆರಳಬೇಡಿ ಅಂತ ಹೇಳಿ ಹೇಳೋದಕ್ಕೆ ಫಿಶರೀಸ್ ಡಿಪಾರ್ಟ್ಮೆಂಟ್ ಯಾವುದೇ ಆದೇಶ ಮಾಡಿಲ್ಲ. ಅವರು ಈ 14 ದಿನಗಳಲ್ಲಿ ಇಲ್ಲಿಂದ ಹಿಡಿದು ಅಲ್ಲಿ ಗಂಟ ಎಲ್ಲ ವಿಲೇಜಸ್ಗಳಿಗೆ ಹೋಗಿ ಈ ಪ್ರಾಜೆಕ್ಟ್ ಬಗ್ಗೆ ಅರಿವು ಮೂಡಿಸ್ತಾ ಇದ್ರೆ ಅವರು ಅವ್ರದ್ದು ಪ್ರಜಾಸ್ವಾಮ್ಯ ಒಂದು ಹಕ್ಕು, ಅದು ಮಾಡಲಿ. ಬಟ್ ಎಲ್ಲಾ ಬೋಟ್ಗಳನ್ನ ಸೇರಿಸ್ಕೊಂಡು ನಾವು ಬಾರ್ಜ್ನ ಅಟ್ಯಾಕ್ ಮಾಡುವಂಥದ್ದು ಅದು ಕ್ರಿಮಿನಲ್ ಟ್ರೆಸ್ಪಾಸ್ ಆಗುತ್ತೆ. ಜಿಲ್ಲಾಧಿಕಾರಿಗಳ ಆದೇಶವನ್ನು ನಾವು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕಾದ್ರೆ SP ಆಗಿ ನಂದು ಕೆಲಸ ಇದೆ. ಹಾಗಾಗಿ ಇದನ್ನ ನಾವು ಮನವರಿಕೆ ಮಾಡಿದ್ವಿ. ನಿನ್ನೆ ಅವರು ಎಲ್ಲ ಕೇಣಿಯ ನಾಗರಿಕರೆಲ್ಲ ನಮ್ಮ ಹತ್ರ ಬಂದಿದ್ರು, ನನ್ನ ಹತ್ರ ಮತ್ತು DC ಅವ್ರ ಹತ್ರ, ಈ ತರ ನಾವೊಂದು ಸಾಲಿಡಾರಿಟಿ protest ಮಾಡಬೇಕು ಅಂತ ಹೇಳಿ. ಬಟ್ 144 ಸೆಕ್ಷನ್ 5ನೇ ತಾರೀಕು ಗಂಟ ಜಾರಿ ಇರೋದ್ರಿಂದ ಅಲ್ಲಿ Keni ಮತ್ತೆ ಅಲ್ಲಿ ಸುತ್ತಮುತ್ತ 5 ಗ್ರಾಮಗಳಲ್ಲಿ ಅದು ಮಾಡೋಕ್ಕಾಗಲ್ಲ. ಮತ್ತೆ ನೀವು ಬೋರ್ ಪಾಯಿಂಟ್ಗಳಲ್ಲಿ ಸಹ ಅಲ್ಲಿಗೆ 500 ಮೀಟರ್ಸ್ ಸಮುದ್ರದಲ್ಲಿ ಅಲ್ಲಿ ಸಹ ನಿಷೇಧಾಜ್ಞೆ ಇರೋದ್ರಿಂದ ಸಹ ನೀವು ಅಲ್ಲಿ ಹೋಗೋಕೆ ಸಾಧ್ಯ ಇಲ್ಲ. ಹಾಗಾಗಿ ವಯಾ ಮೀಡಿಯಾ ಏನ್ ಮಾಡ್ಬೇಕಿಲ್ಲ ಸರ್, ನಾವು ಇದನ್ನ ಸರ್ಕಾರ ಗಮನಕ್ಕೆ ತರಬೇಕು, ನಮ್ಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ರು. ಮಾನ್ಯ ಶಾಸಕರು ಸಹ ಅವ್ರ ಜೊತೆ ಎಲ್ಲ ಮಾತಾಡಿ ಅವರಿಗೆ ನಾಳೆ ಬೇಲಿಕೇರಿನಲ್ಲಿ, ಅಂದ್ರೆ ಎಲ್ಲಿ 144 ಸೆಕ್ಷನ್ ಹೊರತುಪಡಿಸಿ ಬೇರೆ ಎಲ್ಲಿದೆ ಅಲ್ಲಿ ಅವರಿಗೆ ಪ್ರತಿಭಟನೆ ಮಾಡೋದಕ್ಕೆ ನಮಗೆ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ನಾವು ಅವರೆಲ್ಲರೂ ಬಾಂಡ್ ಬರ್ಕೊಂಡು 1-1 ಲಕ್ಷ ರೂಪಾಯಿ ಬಾಂಡ್, ಯಾವುದೇ ಅಹಿತಕರ ಘಟನೆ ನಡೀಬಾರ್ದು, ಪ್ರತಿಭಟನೆಗಳು ನಡೆದಾಗ ಯಾರು ಸಮುದ್ರಕ್ಕೆ ಹೋಗಬಾರ್ದು, ಮೀಡಿಯಾವನ್ನು ಕರೆದ್ಬಿಟ್ಟು ಇನ್ನೂ ಸಮುದ್ರದ ಒಳಗಡೆ ಯಾರು ಹೋಗಬಾರ್ದು. ಅದಾದ ನಂತರ ಅವರ ರಕ್ಷಣೆಗೆ ನಾವೆಲ್ಲರೂ CSP ಇಂದ, ಕೋಸ್ಟ್ ಗಾರ್ಡ್ ಇಂದ ಏನು ತಡೆಗೋಡೆ ಮಾಡಬೇಕೆಲ್ಲ ಮಾಡ್ತಾ ಇದ್ವಿ. ಬಟ್ ತುಂಬಾ ಸಂತೋಷದ ವಿಷಯ ಏನಂತ ಹೇಳಿದ್ರೆ, ನಿನ್ನೆ ಬಂದ ಮುಖಂಡರಲ್ಲಿ ಅವರೇ ಆ ಕಡೆ ಯಾವ ಬೋಟ್ ಹೋಗ್ತೀರಾ, ನಾವೇ ವಾಲಂಟಿಯರ್ಸ್ ಆಗಿ ನಾವು ಕೆಲಸ ಮಾಡ್ತೀವಿ ಅಂತ ನಮಗೆ ಬರೆದು ಕೊಟ್ಟಿದ್ದಾರೆ. ಅವ್ರು ಏನು ನಮ್ಗೆ ಏನು ಬರೆದು ಕೊಡ್ತಾರೆ ಅದ್ರ ಮೇಲೆ ನಾವು ಅವ್ರಿಗೆ ಅನುಮತಿ ಕೊಡ್ತೀವಿ. ಅವರು ಶಾಂತಿಯುತವಾಗಿ ಪ್ರತಿಭಟನೆ ನಡೀಬೋದು, ಸರ್ಕಾರದ ಗಮನವನ್ನು ಅವರು ಸೆಳೀಬೋದು. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಅವರಿಗೆ ಪ್ರತಿಭಟನೆ ಹಕ್ಕು, ಅದನ್ನು ನಾವು ಮಾಡ್ತಾ ಇದ್ದೀವಿ. ಒಂದೇ ಸಮಸ್ಯೆ, 160 3 ನೀರೆಸ್ ಇದೆ ವಿಲೇಜ್ ಅಲ್ಲಿ, ಮತ್ತೆ ಅಲ್ಲಿ ಸರ್ವೆ ನಡೀತಾ ಇದೆ. ಅದು ಜರ್ಮನ್ ಕಂಪನಿ, ಅದು ಟಾಟಾ ಕನ್ಸಲ್ಟಿಂದ ಎಷ್ಟು ಕೋಟ್ಯಾಂತರ ರೂಪಾಯಿ. ಇವರು ಹೋಗಿ ಏನು ಡ್ಯಾಮೇಜ್ ಮಾಡಿದ್ರು ತಿರ್ಗಾ ನಾವು ಮೀನುಗಾರರ ಮೇಲೆ ಕೇಸ್ಗಳು ಬರುತ್ತೆ. Honnavar ಕಾಸರಗೋಡು ಟೊಂಕದಲ್ಲೂ ನಾವು ಅಷ್ಟೇ ಹೇಳಿದ್ವಿ. ಏನು 4 ದಿವಸ ನಾನು ಕ್ಯಾಂಪ್ ಮಾಡಿದೆ. DSP Bhatkal ಅವರು, ನಮ್ಮ ಅಡಿಷನಲ್ SP ಅವರು, ನಮ್ಮ ಸಿದ್ದರಾಮೇಶ್ವರ ಅವರು ಎಲ್ಲ ಅವರಿಗೆ ಪ್ರಾಜೆಕ್ಟನ್ನು ಡೀಟೇಲ್ಸ್ ಕೊಟ್ಟಿವಿ. Honnavar ದಲ್ಲಿ ಅವರೆಲ್ಲ ಕೇಸ್ಗಳು ಸೋತಿದ್ದಾರೆ. ಇನ್ನೊಂದು CR ಒಂದು ಅಪ್ಲಿಕೇಶನ್ ಹಾಕಿದ್ರೆ ಅದು ಮುಂದೆ ಹೋಯ್ತು. ಈ ಪ್ರಾಜೆಕ್ಟ್ ಆಲ್ರೆಡಿ ಇನಾಗ್ರೇಟ್ ಮಾಡಿದ್ದಾರೆ. ಬಟ್ ಅವ್ರಿಗೆ ಏನಂದ್ರೆ ಹೊಸಪಟ್ಟಣದಿಂದ ಅಲ್ಲಿಗೆ ರೈಲ್ವೆ ಲಿಂಕ್ ಇತ್ತು 50 ಮೀಟರ್ಸ್ಗೆ. ಅದನ್ನ ನಾವು ಮಾನ್ಯ ಮಂತ್ರಿಗಳು ಮೀಟಿಂಗ್ ಮಾಡಿ ಮೀನುಗಾರರಿಗೆ ಯಾರು ತೊಂದರೆ ಆಗ್ಬಾರ್ದು ಅಂತ ಹೇಳಿ ರೈಲ್ವೆ ಲೈನ್ಗೆ ಅವರು ಕ್ಯಾನ್ಸಲ್ ಮಾಡಿಸಿದ್ರು. ಆಮೇಲೆ 50 ಮೀಟರ್ ಏನು ಭರತದ ರೇಖೆಯಿಂದ ಏನು 50 ಮೀಟರ್ ಬರುತ್ತೆ, ಅದು port land, government land, port department. ಇವರೆಲ್ಲ ಅತಿಕ್ರಮಣದಾರರು ಯಾರು ಇದ್ದಾರೆ, ಯಾರು ಕಟ್ಟಿದ್ದಾರೆ, ಅದನ್ನು ನಾವು 50 ಮೀಟರ್ ಆದ್ರೆ 300ರಿಂದ 400 ಮನೆ ಹೋಗುತ್ತೆ. ಆಗ 50 ಮೀಟರ್ ಮಾಡೋದು ಬೇಡ, 35 ಮೀಟರ್ ಮಾಡೋಣ. ಅದ್ರಲ್ಲಿ 5 ಮೀಟರ್ ಫಿಶರ್ಮೆನ್ಗೆ ಸಮುದ್ರಕ್ಕೆ ಹೋಗೋದಕ್ಕೆ ಎಕ್ಸ್ಕ್ಲೂಸಿವ್ ರೋಡ್ ಅವ್ರು ಮಾಡ್ಕೊಳ್ಳೋಣ. ಇದು ಫ್ಲೈಓವರ್ ಮಾಡಿ ಯಾರಿಗೂ ತೊಂದರೆ ಆಗಬಾರ್ದು. ಮತ್ತೆ ಅಲ್ಲಿ ಏನು ಕಬರ್ಸ್ತಾನ್ ಇದೆ ಮುಸ್ಲಿಮ್ಸ್, ಅಲ್ಲಿ ಸಹ ಏನು ತೊಂದರೆ ಆಗ್ದಿರ ಒಂದು ಅದನ್ನ ಡಿಸೈನ್ ಮಾಡೋಣ ಅಂತ ಹೇಳಿ ಟೈಮ್ ತಗೊಂಡು ಮಾನ್ಯ ಮಂತ್ರಿಗಳು ಎಲ್ಲ ಮೀಟಿಂಗ್ ಮಾಡಿ ನಾವು ಸಹ ಹೊಸಪಟ್ಟಣದಲ್ಲಿ, ಕಾಸರಗೋಡಲ್ಲಿ, ಬೇರೆ ಬೇರೆ ಏನು ಒಂದು 4ರಿಂದ 10 ಕಡೆ ನಾನು ಸಾರ್ವಜನಿಕ SP ಆಗಿ DC madam ಅವ್ರು ಬಂದರು, ನಮ್ಮ IG sir ಬಂದರು, ಎಲ್ಲರಿಗೂ ನಾವು ಮಾಹಿತಿ ಹಂಚ್ಕೊಂಡಿದ್ದೀವಿ. ಮಾಹಿತಿ ಹಂಚ್ಕೊಂಡ ನಂತರ ಅವರು ವಾಟ್ಸಪ್ ಗ್ರೂಪ್ಗಳಲ್ಲಿ ಏನು ಮಾಡಿದ್ರು, ನಾವು ಯಾವ ಎಲ್ಲ ಮೀನುಗಾರರು ಮೀನುಗಾರಿಕೆ ಬಂದ್ ಮಾಡಿ ನಾನು ಸರ್ವೆ ಬರ್ತಾರೆ ಎಲ್ಲ ಅಟ್ಯಾಕ್ ಮಾಡಬೇಕು ಅಂತ ಪ್ರಚೋದನೆ ಮಾಡಿದ್ರು. ವಾಟ್ಸಪ್ ಅಲ್ಲಿ ಯಾರು ಇದ್ರು ಅವರೆಲ್ಲ ನೀವು ನಾಳೆ ಹಿಂಗ್ ಮಾಡಿ ಅಂತ ಹೇಳಿ ವಾಟ್ಸಪ್ ಗ್ರೂಪಲ್ಲಿ ಯಾರ್ಯಾರು ಪ್ರಚೋದನೆ ಮಾಡಿ ಕ್ರಿಮಿನಲ್ ಕಾನ್ಸ್ಪಿರಸಿ ಮಾಡಿದ್ರು. ಅದಾದ ನಂತರ ಎಷ್ಟು ಮೀಟಿಂಗ್ ನಾವು ಗ್ರಾಮ ಸಭೆ ಕರೆದ್ರು ಸಹ ಗ್ರಾಮ ಸಭೆಯನ್ನ ಬಹಿಷ್ಕಾರ ಮಾಡಿದ್ರು. ನಾವೇ ಬಂದು ನಿಮ್ಮ ತಂಜಿಮ್ಗಳ ಹತ್ರ, ನಿಮ್ಮ ಮಸೀದಿಗಳ ಬಂದು ನಾವು ಮಾತಾಡ್ತೀವಿ ಅಂದ್ರೆ ನಮಗೂ ಬರೋದಕ್ಕೆ ಬಿಟ್ಟಿಲ್ಲ. 144 ಸೆಕ್ಷನ್ ಇದ್ರು ಸಹ ಸಾವಿರಾರು ಜನ ಮೇಲೆ ಜನ ಸೇರಿದ್ರು. ಬಲವಂತವಾಗಿ ಸರ್ವೆ ಮಾಡುವಂತ ಅಧಿಕಾರಿಗಳನ್ನ, police ಅಧಿಕಾರಿಗಳನ್ನ ಅಟ್ಯಾಕ್ ಮಾಡಕ್ ಬಂದ್ರು, ಅಷ್ಟು ಬಂದವರು. ಹಾಗಾಗಿ ನಾವು ಯಾರು ಕಾನೂನು ಉಲ್ಲಂಘನೆ ಮಾಡಿದ್ರು ಅವ್ರನ್ನ ನಾವು ವಶಕ್ಕೆ ಪಡೆದಿದ್ದೀವಿ.
ಸರ್.